ಹಾಯ್, ನಮಸ್ಕಾರ ಎಲ್ಲರಿಗೂ. ನೀವೇನಾದರೂ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿನ ಮೂಲ ದೇವರು ಕುತ್ತಾರಿನಲ್ಲಿ ಇರೋವಂಥದ್ದು. ನೀವು ಮಂಗಳೂರಿಗೆ ಟ್ರೈನಲ್ಲಾದರೂ ಹೋಗ್ಬೋದು, ಇಲ್ಲ ಬಸ್ಸಲ್ಲಾದರೂ ಹೋಗ್ಬೋದು, ಇಲ್ಲ ಸ್ವಂತ ಗಾಡಿ ಇತ್ತು ಅಂತಂದರೆ ಅದರಲ್ಲೂ ಕೂಡ ಹೋಗ್ಬೋದು. ಅಲ್ಲಿಂದ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಕುತ್ತಾರನ್ನೋ ಆ ಜಾಗದಲ್ಲಿ ಇರುವಂಥದ್ದು. ತುಂಬ ವಿಶೇಷವಾಗಿ ಪೂಜೆ ಪೂಜೆನ ಮಾಡ್ತಾರೆ. ಹಾಗೆ ಇಲ್ಲಿ ಮದ್ಯ, ಬೀಡ ಹಾಗೆ ಚಕ್ಕುಲಿನ ಕೊಡೋ ಅಂಥದ್ದು ದೇವ್ರಿಗೆ ಪದ್ಧತಿ ಆಗಿರುತ್ತೆ. ನೀವು ಇದೊಂದೇ ಜಾಗದಲ್ಲಲ್ಲ, ಉಡುಪಿ ಇದೆ, ಅಲ್ಲಿನ ಸುತ್ತಮುತ್ತ ಜನ ಎಲ್ಲನೂ ಕೊರಗಜ್ಜ ಕೊರಗಜ್ಜ ಅಂತ ಯಾವುದೇ ಒಂದು ಗಾಡಿ ಮೇಲಾದರೂ ಒಂದು ಸಣ್ಣ ಸೈಕಲ್ ಮೇಲಾದರೂ ಕೂಡ ಇವರು ಆ ದೈವನ ನಂಬಿ ಆ ದೈವದ ಹೆಸರನ್ನ ಕೂಡ ಹಾಕ್ಕೊಂಡಿರ್ತಾರೆ ಅಂತ ಅಂದರೆ ಅಷ್ಟು ಪವರ್ಫುಲ್ ಅಂತಂದರೆ ಇದು ಹೇಳೋಕ್ಕೆ ಅಸಾಧ್ಯ ಅಂತಲೇ ಅಂತ ಹೇಳ್ಬೋದು. ನಾವು ಹೋದಾಗ ಜಾತ್ರೆ ಟೈಮು ನೋಡ್ತಾ ಇರ್ಬೋದು. ಇನ್ನು ಹೂವಿನ ಅಲಂಕಾರ ಎಲ್ಲ ಹಾಗೆ ಇತ್ತು. ಇದು ಮೂಲ ಸ್ಥಳ ಆಗಿರೋದ್ರಿಂದ ನಾವು ಇನ್ನೊಂದು ಆದಿಸ್ಥಳ ಕೂಡ ಅಲ್ಲಿಗೂ ಹೋಗಿದ್ವಿ. ಬಟ್ ಅವರು ಹೇಳಿದ್ರು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡ್ಬೋದು ಒಳಗಡೆ ದೈವನ ನಾವು ಯಾವುದೇ ಕಾರಣಕ್ಕೂ ಫೋಟೋ ಎಲ್ಲ ಅಪ್ಲೋಡ್ ಮಾಡೋ ಹಾಗಿಲ್ಲ ಇದರಲ್ಲಿ ನೀವು ಯೂಟ್ಯೂಬ್ನಲ್ಲಿ. ಅಕಸ್ಮಾತ್ ಏನಾದರೂ ಫೋಟೋ ಎಲ್ಲ ಅಪ್ಲೋಡ್ ಆಯಿತು ಅಂತ ಅಂದರೆ ಇದು ತಪ್ಪಾಗುತ್ತೆ, ತಪ್ಪಾಗಿ ಮತ್ತೆ ನೀವು ಇಲ್ಲೇ ಬಂದು ಕ್ಷಮೆ ಕೇಳಬೇಕು ಅಂತ ಕೂಡ ಹೇಳಿದ್ರು. ಇಲ್ಲಿ ತುಂಬ ಘಟನೆಗಳು ಕೂಡ ನಡೆದಿದೆಯಂತೆ. ಯಾರಾದರೂ ಒಬ್ಬರು ಕೂಡ ಈ ದೈವದ ಬಗ್ಗೆ ಮಾತಾಡಿದ್ರು ಕೂಡ ರಕ್ತ ಕಾರ್ಕೊಂಡು ಸಾಯ್ತಾರೆ ಅಂತ ಕೂಡ ಹೇಳಿದ್ರು. ತುಂಬ ನಂಬಿಕೆ ಇರುವಂಥ ದೇವಸ್ಥಾನ ಅಂತ ಕೂಡ ನನಗೂ ಕೂಡ ಅನ್ನಿಸ್ತು. ನಾನು ಕೂಡ ದರ್ಶನ ಮಾಡಿಕೊಂಡು ನನಗೂ ಎಷ್ಟೋ ಸ್ವಲ್ಪ ಹುಷಾರು ತಪ್ಪಿತ್ತು. ಹಾಗೆ ನಾನು ಕೇಳಿಕೊಂಡು ಗಾಡಿ ಹತ್ತಿದ ತಕ್ಷಣವೇ ನನಗೂ ಕೂಡ ಆಯಾಸ ಎಲ್ಲ ಹೋಗಿ ನಾನು ಕೂಡ ಹುಷಾರಾದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.